ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. bagepalli ಡಿಸಿಸಿ ಬ್ಯಾಂಕ್ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿ ಅಭಿವೃದ್ಧಿಪಡಿಸೋಣ bagepalli ಶಾಸಕ ಎಸ್ ಎನ್ subbareddy. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಯೂನಿಯನ್ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ನಂತರ bagepalli ಡಿಸಿಸಿ ಬ್ಯಾಂಕ್ಗೆ ಭೇಟಿ ನೀಡಿ ಮಾತನಾಡಿದ ಅವರು, ಬ್ಯಾಂಕ್ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಅಗತ್ಯವಿದ್ದು, ಬ್ಯಾಂಕ್ನಲ್ಲಿ ಕೆಲವು ವಿಎಸ್ಎಸ್ಎನ್ ಶಾಖೆಗಳಲ್ಲಿ ಲೋಪವಿದೆ. ಮುಂದಿನ ದಿನಗಳಲ್ಲಿ ನಾವು ನೀವು ಸೇರಿ ಇದನ್ನು ಸರಿಪಡಿಸೋಣ ಎಂದು ತಿಳಿಸಿದರು.
ಒಂದು ಸಹಕಾರದ ಗುಂಪಷ್ಟೇ. ಈ ಒಂದು ನಿಟ್ಟಿನಲ್ಲಿ ನಾವು ನೀವು ಕೆಲಸ ಮಾಡೋಣ. ಮತ್ತು MLA ಒಂದು ಪಕ್ಷದವರು, ನಾವು ಹೆಂಗೆ ಹೋಗೋದು, ಆ ಮುಲಾಜ್ ಏನೂ ಬೇಡ. ನಾವೆಲ್ಲ ಒಂದು ಜಾಗದಲ್ಲಿ ಕೂತ್ಕೊಳ್ಳೋಣ, ಡಿಸ್ಕಸ್ ಮಾಡ್ಕೊಳ್ಳೋಣ, ನಮ್ಮ ಬ್ಯಾಂಕ್ನ ಹೇಗೆ ಮುಂದುವರಿಸಬೇಕು ಅನ್ನೋ ಬಗ್ಗೆ ಯೋಚನೆ ಮಾಡೋಣ. ಯಾವ್ಯಾವ VSS ಅನ್ನು ಸುಸ್ಥಿತಿಯಲ್ಲಿದೆ ಅದ್ರ ಬಗ್ಗೆ ಗಮನ ಕೊಡೋಣ. ನನ್ನ ಆಸೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೇನು ಕರ್ನಾಟಕದಲ್ಲಿ ನಂಬರ್ 1 ನಾನು ಈ ಬ್ಯಾಂಕ್ ಮಾಡಬೇಕು ಅಂತ ಬಂದಿಲ್ಲ. ಅಟ್ಲೀಸ್ಟು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ bagepalli ನಮ್ಮ ಬ್ಯಾಂಕು ನಂಬರ್ 1 ಆಗಬೇಕು ಅಂತ ನನ್ನ ಆಸೆ. ಈ ನಿಟ್ಟಿನಲ್ಲಿ ನಾವು ನೀವು ಕೆಲಸ ಮಾಡೋಣ. ಇಷ್ಟೊತ್ತು ನಾಗರಾಜಪ್ಪ ಮಾತನಾಡ್ತಾ ಇದ್ರು. ಈಗಿರುವಂಥ ಬ್ಯಾಂಕಿನ ಸ್ಥಿತಿ ನೋಡಿದರೆ ನನಗೂ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಅಷ್ಟೋ ಇಷ್ಟೋ ಮಾಹಿತಿ ತಗೊಂಡಿದ್ದೀನಿ. ಈಗೇನಾಗಿದೆ, ಬ್ಯಾಂಕಲ್ಲಿ ಸರಿಯಾಗಿ ಸಾಲಗಳು ಕೊಟ್ಟಿದ್ದೀವಿ, ಸರಿಯಾಗಿ ರೈತರಿಗೆ ಸೇರಿಲ್ಲ, ಅವ್ರು ಕಟ್ತಾ ಇಲ್ಲ, ಸುಮಾರು ಸಮಸ್ಯೆ ಕೆಲವು ಸಂಘಗಳಲ್ಲಿದೆ. ಎಲ್ಲರ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಕೆಲವು VSSನಲ್ಲಿ ಯಾರ ರೈತರಿಗೆ ಸೆಕ್ರೆಟರಿಗಳು ಅರ್ಧಂಬರ್ಧ ಕೊಟ್ಟಿದ್ದಾರೆ, ಇನ್ನು ಕೊಟ್ಟೇ ಇಲ್ಲ, ಇವೆಲ್ಲ ಸುಮಾರು ಸಮಸ್ಯೆಗಳಿದೆ. ಬ್ಯಾಂಕಲ್ಲಿ ಕೂಡ ಅಷ್ಟೇ. ಫಸ್ಟ್ ನಮ್ಮ ಬ್ಯಾಂಕನ್ನು ನಾವು ಒಳ್ಳೆ ಫೌಂಡೇಶನ್ ಹಾಕ್ಕೊಳ್ಳೋಣ. ಏನಂದ್ರೆ ಕರೆಕ್ಟಾಗಿರ್ಬೇಕು. ಯಾರಾಗಲಿ, ನಾವಾಗಲಿ ನೀವಾಗಲಿ ಯಾರಾದ್ರೂ ಆಗಲಿ, ಯಾರ್ದೋ ಏನೋ ಬೇಕು ಅಡ್ಜಸ್ಟ್ಮೆಂಟ್ಗಳು ಮಾಡೋದು. ಅಡ್ಜಸ್ಟ್ಮೆಂಟು ತಾತ್ಕಾಲಿಕ ಇರುತ್ತೆ, ಯಾವತ್ತು ಜ್ಞಾಪಕ ಇಟ್ಕೊಳ್ಳಿ. ಅಡ್ಜಸ್ಟ್ಮೆಂಟ್ ಅನ್ನೋದು ಯಾವಾಗಲೂ ಇರಬಾರ್ದು. ಪರ್ಮನೆಂಟ್ ಆದ ಕೆಲಸ ಮಾಡಿದ್ರೆ ನಮಗೂ ನಿಮಗೆಲ್ಲ ಒಳ್ಳೆ ನೇಮ್ ಬರೋದು. ಕೋಆಪರೇಟಿವ್ ಸೆಕ್ಷನ್ಗೆ ನಿಮ್ಮ ಸಹಕಾರನೂ ನನಗೆ ಬೇಕು. ಖಂಡಿತವಾಗಲೂ ಇಷ್ಟರಲ್ಲೇ ನಿಮ್ಮೆಲ್ಲ ಅಧ್ಯಕ್ಷರನ್ನು, ಎಲ್ಲ ಸೆಕ್ರೆಟರಿ, ಬ್ಯಾಂಕ್ನ ಎಲ್ಲ ಸ್ಟಾಫ್ನು ಎಲ್ಲಾದರೂ ಒಂದು ಕಡೆ ಹೊರಗಡೆ ಮೀಟಿಂಗ್ ಕರಿತೀನಿ. ಅವತ್ತೆಲ್ಲ ಕಷ್ಟ ಸುಖಗಳ ಬಗ್ಗೆ ಯೋಚನೆ ಮಾಡೋಣ. ನಾನು ಒಂದು 10 ದಿವಸದಲ್ಲಿ ನಮ್ಮ ಬ್ಯಾಂಕಿನ ಮ್ಯಾನೇಜರ್ ಜೊತೆ ಕೂತ್ಕೊಂಡ್ಬಿಟ್ಟು ಈ ಬ್ಯಾಂಕ್ ಹೇಗೆ, ಎಷ್ಟಿದೆ, ಹಣ ಎಷ್ಟಿದೆ, ಏನು ಹೋಗಿದೆ, ಏನು ಬರುತ್ತೆ, ಎಲ್ಲೆಲ್ಲಿ ಸರಿ ಮಾಡಬೇಕು ಅಂತ ಬ್ಯಾಂಕ್ ಅಧಿಕಾರಿಗಳ ಜೊತೆ ಮಾಹಿತಿ ಪಡ್ಕೊಂಡು ನಾನು ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಎಲ್ಲಾದರೂ ಒಂದು ಜಾಗದಲ್ಲಿ ನೀವು ನಾವು ಮಾತ್ರ ಸೇರಿ ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಚಿಂತನೆ ಮಾಡೋಣಪ್ಪ. ಹಾಗೆ ತಾವೆಲ್ಲ ಈ